ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ aase serial ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನೆಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಅಂಡ್ ಶೇರ್ ಮಾಡಿ. ಹಾಗೇನೆ ಮೆಂಬರ್ಶಿಪ್ ಕೂಡ ತಗೋಬಹುದು. ನನ್ನ ಜೊತೆ ಮೆಂಬರ್ಶಿಪ್ ಹಾಕ್ಬೇಕು ಅಂತಂದ್ರೆ ಮೆಂಬರ್ಶಿಪ್ ಕೂಡ ಅವೈಲೇಬಲ್ ಇದೆ ನನ್ನ ಒಂದು ಚಾನಲ್ ಅಲ್ಲಿ. ಎಲ್ಲರೂ ಕೂಡ ಮೆಂಬರ್ಶಿಪ್ ತಗೊಳ್ಳಿ. ಹಾಗೆ thanks ಅಂತ ಕೂಡ ಒಂದು ಆಪ್ಷನ್ ಇದೆ, ಅದನ್ನು ಕೂಡ ನೀವು ತಗೋಬಹುದು. ಹೈಪ್ ಅಂತ ಒಂದು ಬಟನ್ ಬಂದಿದೆ ಇವಾಗ ಯೂಟ್ಯೂಬ್ ಅಲ್ಲಿ ಹೊಸದಾಗೆ. ಸೊ ಅದನ್ನ ಕೂಡ ಹೈಪ್ ಅಂತ ನನ್ನ ವಿಡಿಯೋ ಇಷ್ಟ ಆದ್ರೆ ಹೈಪ್ ಮಾಡಿ ಅಂತ ಹೇಳ್ತಾ, ಇನ್ನು ಶುರುವಿನಲ್ಲೇ ಇಲ್ಲಿ ಮೀನಾ ಅರುಣರ್ ಮನೆಗೆ ಹೋಗಿರ್ತಾಳೆ. ಅವ್ರು ಊಟಕ್ಕೆ ಕರ್ದಿರ್ತಾರಲ್ವಾ, ಹಾಗಾಗಿ ಹೋಗಿರ್ತಾಳೆ. ಸೊ ಎಲ್ಲ ಮಾತಾಡ್ತಾ ಇರ್ಬೇಕಾದಾಗ ಇಲ್ಲಿ ಮೀನಾ ಏನ್ ಹೇಳ್ತಾಳೆ ಅಂತಂದ್ರೆ, ಮಂಜ, ಆ ನಿನ್ಗೆ ನಿಮ್ ಬಾವ ಒಂದ್ ಕೆಲ್ಸನ ಹುಡುಕಿದಾನಂತೆ ಕಣೋ, ಆ ಹೋಗ್ತೀಯಲ್ವಾ ಅಂತ ಹೇಳಿ ಕೇಳ್ದಾಗ, ಅಂದ್ರೆ ಮಂಜುನ್ಗೇನು ಕೆಲ್ಸ ಸಿಕ್ಕಿರಲ್ಲ, ಓದ್ಕೊಂಡಿರ್ತಾನಲ್ವಾ, ಹಾಗಾಗಿ ಆ ಹೌದು ಅಕ್ಕ ಹೋಗ್ತೀನಿ ಅನ್ನಷ್ಟಲ್ಲೇನೆ ಅರುಣ ಅಡ್ಡ ಬಂದ್ಬಿಟ್ಟು, ಮಂಜ ನಿನ್ಗೇನ್ ಆಸೆ ಇದೆ ಫಸ್ಟ್ ಹೇಳು ಅಂತ ಹೇಳಿ ಕೇಳ್ತಾನೆ. ಆ ನನಗೆ ಬಿಸ್ನೆಸ್ ಮಾಡೋ ಆಸೆ ಇದೆ ಬಾವ, ಆದ್ರೆ ನನ್ಗೆ ಬಿಸ್ನೆಸ್ ಮಾಡೋಷ್ಟು ನನ್ನ ಹತ್ರ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ, ಸರಿ ಹಾಗಾದ್ರೆ ಅಂತ ಹೇಳ್ಬಿಟ್ಟು ಒಬ್ರಿಗೆ ನಾನು ಕೆಲ್ಸಕ್ಕೆ ಹೇಳ್ತೀನಿ, ಹೋಗ್ತೀಯ ಅಲ್ಗೆ, ನೀನ್ ಓದ್ಕೊಂಡಿರೋ ಅಂತ ಕೆಲ್ಸನೇ ನಾನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಒಬ್ರು ಯಾರಿಗಾನೋ ಫೈನಾನ್ಸ್ನವ್ರಿಗೆ ಕಾಲ್ ಮಾಡ್ತಾನೆ. ಫೈನಾನ್ಸ್ನವ್ರು ಕಾಲ್ ಮಾಡಿದ ತಕ್ಷಣ ಅವ್ರು ರಿಸೀವ್ ಮಾಡ್ಕೊಳ್ತಾರೆ. ಸರ್ ನಿಮ್ಗೆ ಒಬ್ರು ಕೆಲ್ಸಕ್ ಬೇಕಂತ ಹೇಳಿದ್ರಲ್ಲ, ಸೊ ನಮ್ಮ ಹುಡ್ಗನೇ ಇದ್ದಾನೆ, ಅವನು ಕೂಡ ಚೆನ್ನಾಗ್ ಓದ್ಕೊಂಡಿದ್ದಾನೆ ಸರ್ ಅಂತ ಹೇಳಿ ಮಾತಾಡಿದಾಗ, ನಾನ್ ಫೋನ್ ಮಾಡಿ ಹೇಳ್ತೀನಪ್ಪ, ನಾನು ಒಬ್ನೇನೆ ಇದೆಲ್ಲ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಫೈನಾನ್ಸ್ನವ್ರು ಹೇಳ್ತಾರೆ. ಸೊ ಇನ್ನ ಹಾಗಾಗಿ ಇನ್ನ ಮಂಜ ಬಂದ್ಬಿಟ್ಟು thanks ಬಾವ ಅಂತ ಹೇಳಿ ಹೇಳ್ದಾಗ, ಮನೆಯವ್ರ ಮುಂದೆಲ್ಲ ಕೆಲ್ಸ ಸಿಕ್ತು ಮಂಜ, ನಿನ್ಗೆ ಕಾಲ್ ಮಾಡ್ತಾರೆ, ಅವಾಗ ಹೋಗಿ ಅವ್ರನ್ನ ಮೀಟ್ ಮಾಡಂತ ಕೂಡ ಅರುಣ್ ಹೇಳ್ತಾರೆ. ಸೊ ಇಲ್ಲಿ ಎಲ್ಲಾರ್ಗು ತುಂಬಾ ಖುಷಿ ಆಗ್ಬಿಡತ್ತೆ. ಇನ್ನು ಅರುಣರಮ್ಮ ಹಾ ಇವರಿಗೆ ತುಂಬಾ ಚೆನ್ನಾಗಿ ಬಂದಿರೋದಕ್ಕೋಸ್ಕರ ಮೀನಾರಮ್ಮನ್ಗೆ ಆ ಒಂದು ಬಟ್ಟೆಗಳನ್ನೆಲ್ಲ ತಂದಿರ್ತಾರೆ, ಹೂವು ಹಣ್ಣು ಕಾಯಿ ಹಂಪ್ಲು ಎಲ್ಲ ಕೊಡ್ತಾರೆ. ಸೊ ಅದನ್ನ ಮೀನಾ ನೆನ್ಪ್ ಮಾಡ್ಕೊಳ್ತಾಳೆ. ಅವ್ರಮ್ಮ ಫಸ್ಟ್ ಟೈಮ್ ಬಂದಾಗ ಅಳಿನ ಮಗಳ ಊಟ ಕಳ್ಸು ಅಂತ ಕರಿಯಕ್ ಬಂದಾಗ ಶಾಂತಿ ಅವಮರ್ಯಾದೆ ಮಾಡಿರ್ತಾಳೆ. ಆ ಆ ಆಪಲ್ ಹಿಡ್ಕೊಂಡ್ ಬಿಟ್ಟಿದ್ದೇನೆ ಟೊಮೊಟೊನ ಅಂತ ಕೇಳಿರ್ತಾಳೆ, ಮತ್ತೆ ಕಿತ್ಲಣ್ಣ ಹಿಡ್ಕೊಂಡಿದ್ದೇನೆ ನಿಂಬೆಹಣ್ಣ ಅಂತ ಕೇಳಿರ್ತಾಳೆ. ಅದನ್ನೆಲ್ಲ ಮೀನಾ ನೆನ್ಪ್ ಮಾಡ್ಕೊಂಡು ತುಂಬಾ ಫೀಲ್ ಮಾಡ್ಕೊಳ್ತಾ ಇರ್ತಾಳೆ. ಅವ್ರ ಅಮ್ಮ ಕೂಡ ಅಷ್ಟೇ ಕುಸುಮ ತುಂಬಾ ಫೀಲ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಇನ್ನ ಇನ್ನ ಅರುಣರಮ್ಮ ಇತ್ಕೊಂಡು ಮೀನಾ ಕೂಡ ತಂದಿರ್ತಾಳೆ. ಮೀನಾ ಒಬ್ರಿಗೆ ಅಲ್ಲ, ಮೀನಾಗೂನು ಅವ್ರ ಗಂಡನ್ಗೆ ಇಬ್ರಿಗೂ ತಂದಿರ್ತಾಳೆ. ತಗೊಳಮ್ಮ, ನಿನ್ಗೂ ನಿನ್ ಗಂಡು ಕೂಡ ತಂದಿದ್ದೀನಿ, ಆ ನೀನು ಸೂರ್ಯ ಬಂದಿದ್ರೆ ಬಹಳ ಚೆನ್ನಾಗಿರ್ತಿತ್ತು, ಆದ್ರೆ ನೀನಾದ್ರೂ ತಗೊಂಡೋಗ್ ಕೊಡಮ್ಮ ಅಂದಾಗ, ನನ್ಗೆ ಯಾಕಮ್ಮ ಇದೆಲ್ಲ, ಅಮ್ಮನ್ಗೆ ಕೊಟ್ಟಿದ್ದೀರಾ ಮತ್ತೆ ಮಂಜನ್ಗೂ ಕೊಟ್ಟಿದ್ದೀರಾ ಅಂತ ಹೇಳಿದಾಗ, ಇಲ್ಲಮ್ಮ ನಿನ್ಗೂ ಬೇಕು ಅಂತ ಹೇಳಿ ಕೊಡ್ತಾರೆ. ಇನ್ನು ಸೊ ಅಲ್ಲಿಂದ ಇನ್ನ ಇಲ್ಲಿ ರೋಹಿಣಿ ಇವತ್ತು ಪಿತೂರಿ ಕೆಲಸ ಮಾಡಕ್ ಬಂದಿದ್ದಾಳೆ. ಅದು ಆ ಇಲ್ಲಿಗೆ ಸ ರವಿ ಹೋಟೆಲ್ಗೆ ಬಂದಿರ್ತಾಳೆ, ನೀತು ಇರ್ತಾಳಲ್ಲ ಅಲ್ಲಿಗೆ. ಸೊ ಬಂದ್ಬಿಟ್ಟು ಯಾರನ್ನ ಮೀಟ್ ಮಾಡ್ಬೇಕಾಗಿತ್ತು, ರವಿನ ಮೀಟ್ ಮಾಡ್ಬೇಕಾಯ್ತು ಅಂತ ಅವಳು ಸಮಯ ತಗೊಳ್ದಲೇನೆ ಹೋಗಿ ರವಿನ ಕರ್ದ್ ಬರ್ತಾಳೆ ನೀತು. ಇನ್ನ ಕರ್ದ್ ಬಂದ ತಕ್ಷಣ ಏನದ್ಕೆ ಇಲ್ಲಿವರೆಗೂ ಹುಡುಕ ಬಂದಿದ್ದೀರಾ ಅಂದಾಗ, ರವಿ ನಿನ್ನೆಲ್ಲ ಹುಡುಕೆ ಬಂದಿದ್ ನಾನು ಇಲ್ಲಿ ನೀತುನಾ ಅಂತ ಹೇಳ್ಬಿಟ್ಟು ಹೇಳ್ದಾಗ, ಹಾಗಾದ್ರೆ ನೀವಿಬ್ರು ಮಾತಾಡ್ತಾ ಇರಿ, ಆ ನಾನು ಸ್ವೀಟ್ ಮಾಡಿದೀನಿ ಇವತ್ತೊಂದು ಸ್ಪೆಷಲ್ ಆಗಿ, ಅದನ್ನ ತಂದ್ ಕೊಡ್ತೀನಿ ಅದ್ಕೆ ಅಂತ ಹೇಳ್ದಾಗ, ಹೌದು ನೀತು, ತುಂಬಾ ಚೆನ್ನಾಗಿ ಸ್ವೀಟ್ ಮಾಡಿರ್ತಾನೆ ರವಿ ಅಂತೇಳಿ ಕೈನ ಹಾಕೊಂಡು ಸೋಷಿಯಲ್ ಆಗಿ ಮುಟ್ಕೊಂಡು ಮಾತಾಡ್ತಾ ಇರ್ತಾಳೆ. ಅದನ್ನೆಲ್ಲ ರೋಹಿಣಿ ಅಬ್ಸರ್ವ್ ಮಾಡ್ತಾಳೆ. ರೋಹಿಣಿ ಅಬ್ಸರ್ವ್ ಮಾಡ್ತಿರೋದೇ ಬೇರೆ ಉದ್ದೇಶ ಆಗಿರುತ್ತೆ. ಸೊ ಇನ್ನ ನೀತು ಇದ್ಕೊಂಡು ಸರಿ ನೀವು ಮಾತಾಡ್ತಾ ಇರಿ ಅಂತ ರವಿ ಅವನ್ ಪಾಡಿಗೆ ಅವ್ನು ಹೋಗ್ತಾನೆ. ನೀತು ಇದ್ಕೊಂಡು ಆ ಯಾವ್ದು ಆರ್ಡರು ಯಾರು ಏನು ಅಂತ ಹೇಳಿ ನೀತು ಕೇಳಿದಾಗ, ಏನಿಲ್ಲ ನಮ್ ಫ್ರೆಂಡ್ಸ್ ಒಬ್ರಿಗೆ ನಿಮ್ಮ ಹೋಟೆಲ್ ಇಂದ ಒಂದು ಆರ್ಡರ್ ಬೇಕಂತೆ, ಹಾಗಾಗಿ ನಾನು ಮೀಟ್ ಮಾಡಕ್ ಬಂದಿದ್ದೀನಿ ಅಂತೇಳಿ ಬುಕ್ಸ್ ನ ಕೊಡ್ತಾಳೆ ನೀತು. ಇದ್ರಲ್ಲಿ ಏನಿದೆಯೋ ಅದನ್ನೆಲ್ಲ ಅವ್ರಿಗೆ ವಾಟ್ಸ್ಆಪ್ ಮಾಡಿ ಅದ್ರಲ್ಲಿ ಯಾವ ಸೆಲೆಕ್ಟ್ ಮಾಡ್ತಾರೋ ಅದನ್ನ ನಾವು ಮಾಡ್ಕೊಡ್ತೀವಿ ಫುಡ್ ಅಂತ ನೀತು ಹೇಳ್ದಾಗ, ಸೊ ಆಯ್ತು ನಾನು ಅವ್ರು ಸೆಲೆಕ್ಟ್ ಮಾಡಿದ ತಕ್ಷಣ ನಾನು ಕೊಡ್ತೀನಿ ಅಂತ ಕೂಡ ರೋಹಿಣಿ ಹೇಳ್ತಾಳೆ. ಸೊ ಇನ್ನೊಂದ್ ಕಡೆ ನಿಮ್ಗೆ ಯಾವ ತರ ಮದ್ವೆ ಹುಡ್ಗ ಬೇಕು ಅಂತ ಕೇಳಿದಾಗ ನೀತು ರವಿ ತರ ಇರೋ ಅಂತ ಹುಡ್ಗ ಬೇಕು ಅಂತ ಎಲ್ಲ ಹೋಲ್ಕೆನ ರವಿನ ಹಾಕೊಂಡು ಹೇಳ್ತಾಳೆ. ಅಲ್ಲಿ ಬಂದಿರೋದು ರೋಹಿಣಿ ಲೀಲಾ ಕಲ್ಸಿರೋದ್ಕೋಸ್ಕರ. ಅವಾಗ ಹೊರಗಡೆ ಬಂದ ತಕ್ಷಣ ಲೀಲಾ ಅವ್ರಿಗೆ ಫೋನ್ ಮಾಡ್ಬಿಡ್ತಾಳೆ. ಅಂದ್ರೆ ಆ ಶ್ರುತಿ ಅವ್ರ ಅಮ್ಮನ್ಗೆ ಫೋನ್ ಮಾಡಿದ ತಕ್ಷಣ ಹೇಳು ಏನಾಯ್ತಲ್ವ ಅಂದಾಗ, ಆಂಟಿ ನಿಮ್ ಮೂಹೆ ಎಲ್ಲ ಕರೆಕ್ಟ್ ಆಗಿದೆ ಆಂಟಿ, ರವಿನ ಮುಟ್ಕೊಂಡ್ ಮುಟ್ಕೊಂಡ್ ಮಾತಾಡ್ತಾಳೆ, ಮತ್ತೆ ರವಿ ತರಾನೇ ಹುಡ್ಗ ಬೇಕು ಅಂತ ಹೇಳ್ತಾಳೆ ಅಂತ ಹೇಳ್ಬಿಟ್ಟು ಎಲ್ಲಾ ಫಿಟ್ಟಿಂಗ್ ಇಟ್ಬಿಡ್ತಾಳೆ. ಲೀಲಾ ಅವ್ರಿಗಂದ್ರು ನನಗ್ ಗೊತ್ತಿತ್ತು ಅವ್ರು ಅದೇ ರೀತಿ ಮಾಡ್ತಾರೆ ಅಂತ, ಅವಳಿಗೆ ನನ್ನ ಮಗಳ ಗಂಡನೇ ಬೇಕಿತ್ತ, ಅವಳಿಗೆ ನನ್ನ ಅಳಿನ ಕೆಲ್ಸ ಸೇರ್ಸ್ಕೊಂಡು ಈ ರೀತಿ ಎಲ್ಲ ಮಾಡ್ತಿದ್ದಾಳೆ ಅಂತ ಲೀಲಾ ಅವರು ತುಂಬಾನೇ ಕೋಪ ಮಾಡ್ಕೊಳ್ತಾರೆ. ಇನ್ನ ರೋಹಿಣಿ ಹೇಳೋದಲ್ಲ ಹೇಳಿ ಆಂಟಿ ಸರಿ ಆಂಟಿ ಆಯ್ತು ನಾನು ಇಡ್ತೀನಿ ಅಂದಾಗ, ಆಯ್ತಮ್ಮ ಸರಿ ಆಯ್ತು ಅಂತ ಫೋನ್ ನ ಕಟ್ ಮಾಡ್ತಾಳೆ. ಸೊ ಇಲ್ಲಿ ಒಂದ್ ಕಡೆ ಇನ್ನ ಆ ಸೂರ್ಯ ಇನ್ನ ಬಂದಿರಲ್ಲ ಮನೆಗೆ. ಇಲ್ಲಿ ಒಂದ್ ಬುಕ್ಸ್ ನ ಬರೀತಾ ಕೂತಿರ್ತಾಳೆ ಮೀನಾ. ಅಷ್ಟಲ್ಲೇ ಸೂರ್ಯ ಅವ್ರು ಬರ್ತಾರೆ. ಸೂರ್ಯ ಬಂದ ತಕ್ಷಣ ಏನೇ ರೀ ಎದೊಳ್ರಿ ಊಟ ಮಾಡೋಣ ಅಂತ ಹೇಳಿ ಕರೆದಾಗ, ಇಲ್ಲ ಕಣೆ ಇವತ್ತು ಹೊರ್ಗಡೆಯಿಂದ ಪಪ್ಪು ಅನ್ನ ಮಜ್ಜಿಗೆ ಎಲ್ಲ ತಿನ್ಕೊಂಡ್ ಬಂದಿದ್ದೀನಿ ಕಣೆ ಅಂದಾಗ, ಆ ನೀನ್ ಊಟ ಮಾಡ್ದಮ್ಮ ಅಂತ ಕೇಳಿದಾಗ, ಇಲ್ಲ ಮಾವ ಏನ್ ಮಾಡಿದ್ರು ಗೊತ್ತಾ, ನನ್ನ ಊಟ ಮಾಡು ವೇಟ್ ಮಾಡ್ಬೇಡ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ರು ಅಂದಾಗ, ನಮ್ ತಂದೆ ಅದೇ ರೀತಿ ಕಣೆ ಯಾವಾಗ್ಲೂನು ಅವ್ರಿಗೆ ತುಂಬಾ ಆ aase ನಿಮ್ ಮೇಲೆ ಅಂತ ಹೇಳಿ ಹೇಳ್ತಾರೆ. ಸೊ ಇನ್ನೆಲ್ಲ ಮಾತುಕತೆ ಮಾತಾಡ್ಬೇಕಾದಾಗ ಅರುಣ್ ಕೊಟ್ಟಿರೋ ಬಟ್ಟೆಗಳೆಲ್ಲ ಕೊಡ್ತಾಳೆ ಮೀನಾ. ನೋಡಿ ನಿನ್ಗೂ ಕೂಡ ಬಟ್ಟೆಗಳ ತಂದಿದಾರೆ ಅಂತಂದಾಗ, ಹಾಗೆಲ್ಲ ಮಾಡಂಗಿಲ್ವಲ್ಲ ಅರುಣ್ ಅಂದಾಗ, ನೀವೇ ರೀ ತಪ್ಪು ತಿಳ್ಕೊಳ್ಳೋದು ಯಾವಾಗ್ಲೂನು ಅಂತ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಿರ್ತಾಳೆ. ಇಲ್ಲಮ್ಮ ಆ ರೀತಿ ಏನಿಲ್ಲ ಅಂದಾಗ, ಈ ಕಷ್ಟನ ನೀವು ಅರ್ಥ ಮಾಡ್ಕೊಂಡ್ರಲ್ಲ ಈ ಸಿಚುವೇಶನ್ಸ್ ನ, ನನ್ಗೆ ಅದೇ ಖುಷಿ ಆಯ್ತು ರೀ ಅಂತೇಳಿ. ಇವ್ರದ್ದು ಒಂದು ಪ್ರೇಮ ಸ್ಟೋರಿ ಅಂತೂ ತುಂಬಾ ಹೈ ಆಗಿ ಹೋಗಿದೆ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಸಿಕ್ಕಾಪಟ್ಟೆ ಒಬ್ರಿಗೊಬ್ರು ಫೀಲ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಇನ್ನೆಲ್ಲ ನಡ್ದಿರೋದ್ ಮೀನಾ ಏನೆಲ್ಲ ನಡ್ದಿರುತ್ತೋ ಅರುಣ್ ಅವ್ರ ಮನೇಲಿ ಅದನ್ನೆಲ್ಲ ಹೇಳ್ತಾಳೆ. ಕನಕನ ಹೇಗ್ ನೋಡ್ಕೋತಿದಾರೆ ಅಂದಾಗ ತುಂಬಾ ಚೆನ್ನಾಗ್ ನೋಡ್ಕೋತಿದಾರ್ರಿ. ಒಂದ್ ವಿಷಯ ಗೊತ್ತಾ, ಕನಕಗೆ ಒಂದ್ ಕೆಲ್ಸನೂ ಇರ್ತಿಲ್ಲ ಅವ್ರ ಅತ್ತೆ, ತುಂಬಾ ಮರ್ಯಾದೆ ಕೊಟ್ಟು ಅವಳ ಕುಂಡ್ರಿಸಿ ಎಲ್ಲ ಮಾಡಿಡ್ತಾ ಇದ್ದಾರೆ ಅಂತ ಹೇಳಿದಾಗ ಸೂರ್ಯನ್ಗೆ ತುಂಬಾ ಬೇಜಾರಾಗುತ್ತೆ. ನನಗೆ ಅರ್ಥ ಆಗ್ತಿದೆ ಮೀನಾ, ನಿನಗೆ ನನ್ ಮನೆಗ್ ಬಂದಾಗ ನಿನ್ಗೆ ಒಂದ್ ರೆಸ್ಪೆಕ್ಟು ಸಿಕ್ಕಿಲ್ಲ, ಆಕ್ಚುಲಿ ನಮ್ ಮನೇಲಿ ಅಮ್ಮ ನಿನ್ಗೆ ರೆಸ್ಪೆಕ್ಟೇ ಕೊಟ್ಟಿಲ್ಲ ಅಂತ ಅಂದಾಗ ಮೀನಾ ಇದ್ಕೊಂಡು ಏನಿಲ್ಲ ರೀ ಆ ರೀತಿ ಏನೇನಿಲ್ಲ ಅಂತ ಅಂದಾಗ, ನೋಡಮ್ಮ ನಿನ್ಗೆ ಮುಂದಿನ ಜನ್ಮದಲ್ಲಾದ್ರೂ ಒಳ್ಳೆ ಗಂಡ ಒಳ್ಳೆ ಅತ್ತೆ ಒಳ್ಳೆ ಮಾವ ಸಿಗ್ಲಿ ಅಂತ ಹೇಳ್ದಾಗ ಮೀನಾ ಒಂದ್ ಮಾತು ಹೇಳ್ತಾಳೆ, ರೀ ಈ ಜನ್ಮದಲ್ಲೂ ನೀನೇ ನನ್ ಗಂಡ, ಇಂಥ ಅತ್ತೆನೇ ಸಿಗ್ಬೇಕು, ಇಂಥ ಮಾವನೇ ಸಿಗ್ಬೇಕು, ಇದೇ ತರ ಮನೆ ಸಿಗ್ಬೇಕು ರೀ ನಿನ್ಗೆ ಅಂತ ಅಂದ ತಕ್ಷಣನೇ ಸೂರ್ಯನ್ಗೆ ತುಂಬಾ ಖುಷಿಯಾಗಿ, ಯಾಕೆ ನಿನ್ ಮೀನಾ ಒಳ್ಳೇದ್ನ ಹೇಳಿದ್ರು ಕೂಡ ನನ್ಗೆ ಇದೇ ಬೇಕು ಅಂತ ಬೇಡ್ಕೋತಿ ಅಂತ ಹೇಳ್ಬಿಟ್ಟು ಅಂದಾಗ, ಹೌದು ರೀ ಇದೇ ರೀತಿ ಫ್ಯಾಮಿಲಿ ಸಿಗ್ಬೇಕು ಅಂತ ಒಂದ್ ಕಿಸ್ನ ಕೊಡ್ತಾಳೆ. ಸೊ ಇನ್ನ ಈ ಬುಕ್ಸ್ ಏನ್ ಬರೀತಿರೋದು ಅಂತ ಕೇಳಿದಾಗ, ನಿನಿಗೋಸ್ಕರ ನಾನ್ ಬುಕ್ಸ್ ನ ಬರಿತಾ ಇದ್ದೀನಿ, ಅಲ್ಲಿ ಅರುಣರ್ ಮನೆ ಹತ್ರ ಯಾರೋ ಹೇಳೋ ಹೇಳಿದ್ರು ಒಳ್ಳೇದಾಗುತ್ತೆ ಗಂಡನ್ಗೆ ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ಬುಕ್ಸ್ ನ ರೆಡಿ ಮಾಡ್ತಾ ಇದ್ದೀನಿ, ಅಂದ್ರೆ ಬರಿತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬರಿತಾ ಇರ್ತಾಳೆ. ಅದನ್ನ ಆ ಏನ್ಕೆ ಅಂತ ಕೇಳಿದಾಗ, ನಿನ್ಗೆ ಅಮ್ಮನ್ ಪ್ರೀತಿ ಸಿಕ್ಕಿಲ್ವಲ್ಲ, ಅಮ್ಮನ್ ಪ್ರೀತಿ ಸಿಗ್ಲಿ ಅಂತ ಹೇಳಿ ಹೇಳ್ರಿ, ಈ ರೀತಿ ಬುಕ್ಸ್ ನ ಬರಿತಾ ಇದ್ದೀನ್ರಿ ಅಂತ ಹೇಳಿ ಮೀನಾ ಹೇಳ್ದಾಗ ತುಂಬಾ ಖುಷಿ ಆಗುತ್ತೆ ಸೂರ್ಯನ್ಗಂತೂ. ಅವಳ ಹಗ್ ಮಾಡ್ಕೊಂಡು ಒಂದ್ ಕಿಸ್ ಕೂಡ ಕೊಡ್ತಾನೆ. ಸೊ ಇಲ್ಲಿ ಒಂದ್ ಕಡೆ ಎಲ್ಲಾರು ಕಾಫಿ ಕುಡಿತಾ ಇರ್ಬೇಕಾದಾಗ ಎಲ್ಲಾರ್ಗು ಕಾಫಿ ತಂದ್ ಕೊಟ್ಟಿರ್ತಾಳೆ. ಸೊ ಇಲ್ಲಿ ನನಗಿನ್ನು ಯಾರು ಕಾಫಿ ತಂದ್ ಬಡ್ದಿಲ್ವಾ ಅಂತ ಹೇಳಿ ಶಾಂತಿ ಲುಟುಕ್ತಾ ಇರ್ತಾಳೆ. ಅತ್ತೆ ನಿಮ್ಗೆ ಬಿಸಿ ಮಾಡ್ಕೊಂಡ್ ಬರ್ದ ಬರಕ್ಕೆ ಅಂತ ಮೀನಾ ಹೋದಾಗ, ಏನೇ ಕಾಫಿ ತಗೊಂಡ್ ಬಾರೆ ಅಂದ್ರೆ ಹಂಗ್ ಹೋಗ್ತಾ ಇದೀಯ ಅಂದಾಗ, ರೀ ಅತ್ತೆ ನಿನ್ಗೇನೆ ಅತ್ತೆ ಬಿಸಿ ಮಾಡ್ಕೊಂಡ್ ಬರಕ್ ಹೋಗ್ತಾ ಇದೀನಿ ಅಂದಾಗ, ನನ್ಗೆ ಕಾಫಿ ಬೇಡ ನನ್ ಟೀ ಮಾಡ್ಕೊಡು ಅಂತ ಹೇಳಿ ಕೇಳ್ತಾಳೆ. ಆಗ ಸೂರ್ಯನ್ಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಏ ಮೀನಾ ಹೋಗಿ ನೀನ್ ಕಾಫಿನೇ ತಗೊಂಡ್ ಬರಗು ಅಂತ ಹೇಳಿ ಹೇಳ್ತಾನೆ. ನೀನ್ ಹೋಗಮ್ಮ ಅಂತ ಹೇಳ್ತಾನೆ. ಸೊ ಅವಳು ಹೋಗಿ ಕಾಫಿ ತಗೊಬರ್ತಾಳೆ. ಅಲ್ಲಿಡು ಶಾಂತಿಗೆ ಅಂತ ಹೇಳಿ ಹೇಳ್ತಾನೆ. ನಾನ್ ಕೇಳಿದ್ದು ಟೀನಾ ಅಂತ ಹೇಳಿ ಶಾಂತಿ ಹೇಳ್ದಾಗ, ಫಸ್ಟೇ ಹೇಳ್ಬೇಕು ನೀನು, ಇವಳು ಈ ಮನೆ ಕೆಲಸದವಳಲ್ಲ, ಅವಳ ನೀನ್ ನೀಟಾಗೆ ಮನೆ ಕೆಲ್ಸದವಳ ತರ ಬಿಟ್ಬಿಟ್ಟು ಈ ಮನೆ ಸೊಸೆ ಅಂತ ಅನ್ಕೋ, ಮತ್ತೆ ನನ್ ಹೆಂಡ್ತಿ ಇವಳು ಈ ಮನೆ ಸೊಸೆ ಅಂತ ಹೇಳಿ ಹಿಂದಕ್ ಹಾಕೊಂತಾನೆ. ರೀ ಯಾಕ್ರಿ ರಾಜ್ಯ ಅಂತ ಮಾಡ್ತಾ ಇದ್ದೀರಾ, ಈ ಬಿಡ್ರಿ ಅತ್ತೆಗೆ ಟೀನೇ ಇಷ್ಟ, ನಾನ್ ಟೀನೇ ಮಾಡ್ಕೊಬತ್ತೀನಿ ಅಂತ ಮೀನಾ ಹೇಳ್ದಾಗ, ಇಲ್ಲ ಮೀನಾ ನೀನೇ ನಿಮ್ ಮನೆ ಕೆಲಸದವಳಲ್ಲ, ಕೇಳ್ದವ್ರದೆಲ್ಲ ಮಾಡ್ಕೊಡಕ್ಕೆ ಕೇಳ್ದವ್ರೆಲ್ಲ ಇದ್ ಮಾಡಕ್ಕೆ ಅಂತ ಹೇಳ್ದಾಗ, ಆಗ ರವಿ ಕೂಡ ಹಾಗೆ ಅಂತಾನೆ. ಹೌದು ಈ ಅತ್ಗೆ ನೀ ಮನೆ ಕೆಲಸದವ್ರಲ್ಲ, ಫಸ್ಟೇ ಹೇಳ್ಬೇಕು ಏನ್ ಬೇಕಾದು ಅಂತ ಹೇಳ್ದಾಗ ಶಾಂತಿ ಇದ್ಕೊಂಡು, ನಾನ್ ಟೀ ಕೇಳಿದ್ದೆ ತಪ್ಪಾಯ್ತಾ, ನನಗೆ ಯಾಕೆ ಈ ತರ ಒಂದ್ ಟೀ ಕೇಳ್ದೆ ಅಷ್ಟೇನಪ್ಪ, ಯಾಕೆ ಇಷ್ಟೊಂದೆಲ್ಲ ಆಡ್ತಾ ಇದೀರ ಅಂತ ಶಾಂತಿ ಕೂಡ ಹೇಳ್ತಾ ಇರ್ತಾಳೆ. ಇನ್ನ ಮನೋಜ್ ಇದ್ಕೊಂಡು, ಅಮ್ಮ ಟೀ ಕೇಳಿದ್ರಲ್ವಾ ಅಷ್ಟೇ ತಾನೇ, ಅದಕ್ಕೆ ಯಾಕೆ ಇಷ್ಟೊಂದೆಲ್ಲ ಇದ್ ಮಾಡ್ತಾ ಇದೀಯ ಮೀನಮ್ಮ, ಹೋಗ್ ಮಾಡ್ಕೊ ಬಂದ್ ಕೊಡು ಅಂತ ಹೇಳ್ದಾಗ, ಏ ಈಗ ಬಂದಿದ್ದೀನಂದ್ರೆ ನೋಡು ಗ್ರಾಚಾರ ಬಿಡಿಸ್ಬಿಡ್ತೀನಿ, ಮೂತಿ ಒಡೆದೋಗಿದ್ದು ನೆನ್ಪಿದ್ಯಾ ಅಂತ ಹೇಳಿ ಎದುರಿಸ್ತಾ ಇರ್ತಾನೆ ಸೂರ್ಯ ಮನೋಜನ್ನ. ಸೊ ಇನ್ನ ಎಲ್ಲಾರು ಕೂಡ ಹಿಂಗೆ ಮಾತುಕತೆ ಶುರು ಮಾಡ್ಬೇಕಾದಾಗ ಅವ್ರ ಪಾಡಿಗೆ ಅವರು ಆ ಅವಳು ಕಾಫಿನೂ ಬೇಡ ಟೀನೂ ಬೇಡ ಅಂತ ಕೋಪ ಮಾಡ್ಕೊಂಡು ಹೋದಾಗ ರಂಗನಾಥ್ ಇತ್ಕೊಂಡು ಅದ್ ನಿನ್ನಿಷ್ಟ ಬಿಡು, ಒಂದ್ಸರಿ ಹಂಗೆ ಇಲ್ದಂಗೆ ಇರ್ಲಿ ಬಿಡು ಅಂತ ಹೇಳಿ ಕಳಿಸ್ಬಿಡ್ತಾರೆ. ಸೊ ಇಲ್ಲಿ ಒಂದ್ ಕಡೆನ ಆ ಇವಳು ಶ್ರುತಿ ಬಂದ್ಬಿಟ್ಟು, ಮೀನಾ ಮರಿ ನನ್ಗೆ ಒಂದ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಒಂದ್ ಗಾಸಿಪ್ ಶುರುವಾಗಿದೆ ಇಲ್ಲಿ ಅಂತ ಅಂದಾಗ, ಏನದು ಅಂದಾಗ, ಆ ಕೆಲ್ಸ ಮಾಡ್ತಾಳಲ್ಲ ನೀತು, ನಮ್ ರವಿನೇನೋ ತುಂಬಾ ಸೋಷಿಯಲ್ ಆಗಿ ಮುಟ್ಕೊಂಡ್ ಮುಟ್ಕೊಂಡ್ ಮಾತಾಡ್ತಿದ್ದಾಳಂತೆ, ಇದು ಅಮ್ಮನ್ಗೆ ಗೊತ್ತಾಗ್ಬಿಟ್ಟಿದೆ, ಅದು ಅಮ್ಮ ಯಾರನ್ನ ಅಮ್ಮ ಯಾರನ್ನ ಕಳಿಸಿದಾರಂತೆ, ಅಲ್ಲಿ ಏನ್ ನಡೀತಿದೆ ಅಂತ ನೋಡ್ಕೊಬರೋ ಕೂಡ ಒಬ್ರು ನಾನು ಇಟ್ಟಿದಾರಂತೆ, ಅವ್ರು ಬಂದು ಅಮ್ಮನ್ ಕೈಲಿ ಎಲ್ಲ ಹೇಳ್ಬಿಟ್ಟಿದಾರೆ ಅಂದಾಗ, ಶ್ರುತಿ ಯಾರ್ ಮತ್ತೆ ಕೇಳ್ಬೇಡ, ರವಿ ಮೇಲೆ ನನ್ಗೆ ತುಂಬಾ ನಂಬಿಕೆ ಇದೆ ಅಂತ ಹೇಳ್ದಾಗ, ಅಯ್ಯೋ ಮೀನಾ ಮರಿ ನನ್ಗೂ ಕೂಡ ನನ್ ಗಂಡನ ಮೇಲೆ ತುಂಬಾ ನಂಬಿಕೆ ಇದೆ, ಆದ್ರೆ ಈ ಗಾಸಿಪ್ ಶುರು ಮಾಡಿರೋದ್ ಯಾರಂತ ಗೊತ್ತಾಗ್ತಿಲ್ಲ, ನಮ್ಮಮ್ಮ ಶುರು ಮಾಡಿರ್ಬೋದು, ಆದ್ರೆ ಹೋಗ್ಬಿಟ್ಟು ಎಲ್ಲ ತಿಳ್ಕೊಂಡ್ ಬಂದ್ ನಮ್ಮ ಅಮ್ಮನ್ಗೆ ಹೇಳ್ತಾರಲ್ಲ ಅಂತ ಹೇಳ್ದಾಗ, ಈ ತರ ನಾರ್ದ್ ಕೆಲ್ಸ ಯಾರ್ ಮಾಡ್ತಾರೋ ಅಂತ ಮೀನಾ ಕೂಡ ಬೈಕೊಳ್ತಾ ಇರ್ತಾಳೆ. ರೋಹಿಣಿ ಬಾಗ್ಲತ್ರ ನಿಂತ್ಕೊಂಡು ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರ್ತಾಳೆ. ಸೊ ಆಗ ಮೀನಾ ಒಂದ್ ಧೈರ್ಯ ಮತ್ತೆ ಹೇಳ್ತಾಳೆ, ನೀನೇನ್ ತಲೆ ಕೆಡ್ಸ್ಕೊಬೇಡ, ಸೂರ್ಯ ಅಲ್ಲ ಸಾರಿ ರವಿ ಆ ತರದ ಹುಡುಗ ಅಲ್ವೇ ಅಲ್ಲ, ನಿನ್ನ ಬಿಟ್ಟು ಬೇರೆಯವ್ರನ್ನ ಇಷ್ಟಪಡಕ್ ಸಾಧ್ಯನೇ ಇಲ್ಲ ಅಂದಾಗ ಶ್ರುತಿ ಇದ್ಕೊಂಡು ಅವನೇನಾದ್ರೂ ಬೇರೆ ಹುಡುಗಿ ಜೊತೆಗೆ ಹೋಗೇನಂದ್ರೆ ನಾನು ಕೂಡ ಹೋಗ್ಬಿಡ್ತೀನಿ ಅಂದಾಗ ಮೀನಾ ಇದ್ಕೊಂಡು ಏನ್ ಮಾತಾಡ್ತಿದ್ಯ ಶ್ರುತಿ ನೀನು ಅಂತ ಅಂದಾಗ, ಇನ್ನೇನ್ ಮಾಡೋದ್ ಮೀನಾ ಮರಿ, ಅವ್ನ್ ಬೇರೆಯವ್ರನ್ನೇನಾದ್ರು ಮದುವೆ ಮಾಡ್ಕೊಂಡ್ರೆ ನಾನು ಬೇರೆಯವ್ರನ್ನ ಆಗ್ತೀನಿ, ನಾನ್ ಲೈಫಲ್ಲಿ ಹಿಂಗೆ ಇಲ್ಲ ಎಂಜಾಯ್ಮೆಂಟ್ ಇಲ್ದಲೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೇನ್ ಅನ್ಕೋಬೇಡ ಮೀನಾ, ಮೀನಾ ಮರಿ, ನನಗೆ ನನ್ ಗಂಡನ ಮೇಲೆ ತುಂಬಾ ಆ ನಂಬಿಕೆ ಇದೆ, ಅವ್ರ ಏನಂತ ನಂಗೆ ಚೆನ್ನಾಗ್ ಗೊತ್ತು, ಯಾರೇ ಏನೇ ಗಾಸಿಪ್ ಮಾಡಿದ್ರು ಕೂಡ ನನ್ಗೆ ಅವನ ಮೇಲೆ ನಂಬಿಕೆ ಇದೆ ಬಿಡು, ನನ್ನ ರವಿ ಆ ತರ ಹುಡ್ಗ ಅಲ್ಲ ಅಂತೇಳಿ ಶ್ರುತಿ ಕೂಡ ಹೇಳ್ತಾಳೆ. ಗಂಡ ಹೆಂಡತಿ ಮಧ್ಯದಲ್ಲಿ ಈ ರೀತಿ ನಂಬಿಕೆಗಳನ್ನೋದ್ ಇರ್ಬೇಕಲ್ವಾ, ಸೊ ಅದನ್ನೇ ಅವಳಲ್ಲಿ ಅಪ್ಲೈ ಮಾಡ್ತಾಳೆ ಅಷ್ಟೇನೆ. ಸೊ ಇನ್ನ ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಅಂಡ್ ಶೇರ್ ಕಮೆಂಟ್ ಮಾಡಿ. ನಾಳೆ ಒಂದು ಒಳ್ಳೆ ಇಂಟ್ರೆಸ್ಟ್ ಜೊತೆ ಬರ್ತೀನಿ. ಸೊ ರೋಹಿಣಿದೇ ಆಗಿರುತ್ತೆ ನಾಳೆ ಸ್ಟೋರಿ ಅಂತಾನೆ ಹೇಳ್ಬೋದು. ಏಕೆಂದ್ರೆ ರಂಗನಾಥ್ ಅವರು ಸ್ಕೂಲಿಗೆ ಹೋಗ್ತಾ ಇರ್ತಾರೆ, ಯಾಕಂದ್ರೆ ಸ್ಕೂಲಲ್ಲಿ ವರ್ಕ್ ಮಾಡೋದ್ರಿಂದ ಒಂದೇನೋ ಒಂದು ಫಂಕ್ಷನ್ ಇಟ್ಕೊಂಡಿರ್ತಾರೆ. ಹಾಗಾಗಿ ನಾಳೆ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ಕಾದ್ ನೋಡಿ, ಓಕೆನಾ? Thank you.